ಸೊ ಇದು ಇನ್ಫ್ಲೇಷನ್ ಅಥವಾ ಹಣದುಬ್ಬರ ಕುರಿತಾಗಿ ಯಾವ ರೀತಿ ಮೌಲ್ಯವರ್ಧನೆ ಆಗುತ್ತೆ, ನಾವು ಏನನ್ನ ತಲೆಯಲ್ಲಿ ಇಟ್ಟುಕೊಂಡು ನಾವು ಇನ್ವೆಸ್ಟ್ ಮಾಡಬೇಕು ಎಲ್ಲೆಲ್ಲಿ ಅನ್ನೋದನ್ನ ಕುರಿತಾಗಿ ತಿಳಿಸ್ಕೊಟ್ರಿ. ಒಂದು ವಿಶೇಷ ಆ್ಯಪ್ ಕೂಡ ನಮ್ಮ ವೀಕ್ಷಕರಿಗೆ ನೀವು ಒಂದು ಟಿಪ್ಸ್ ಆಗಿ ಕೊಟ್ಟಿದ್ದೀರಾ. ಈ ಟೇಕ್ ಅವೇನ ನಾವೆಲ್ಲರೂ ತಗೋಬೇಕು. ಮನಿ ಕಂಟ್ರೋಲ್ ಇಲ್ಲಿ ಹೋದ್ರೆ ಖಂಡಿತ ಅಲ್ಲಿ ಕ್ಯಾಲ್ಕುಲೇಟರ್, ಆ ವೆಬ್ಸೈಟ್ಗೆ ಹೋದ್ರೆ ಕ್ಯಾಲ್ಕುಲೇಟರ್ ಅಲ್ಲಿ ನಾವು ಇನ್ಫ್ಲೇಷನ್ ದರವನ್ನ ಹಾಕಿ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಮುಂದಿನ ಬರುವಂತಹ ವರ್ಷಗಳಲ್ಲಿ ಎಷ್ಟು ಆಗಬಹುದು, ಇನ್ನು 2 ವರ್ಷದಲ್ಲಿ, 10 ವರ್ಷದಲ್ಲಿ ಅನ್ನೋದನ್ನ ಅದು ನಮ್ಗೆ ತಿಳಿಸುತ್ತೆ.
ವೆಬ್ಸೈಟ್ ಮುಂದಕ್ಕೆ ಹೋಗ್ತಾ ಇದ್ದಾಗೆ ನಾವು ಎಲ್ಲದಕ್ಕೂ ಸಮಯವನ್ನು ವ್ಯಯ ಮಾಡ್ತೀವಿ. ಕ್ರಿಕೆಟ್ ನೋಡಲಿಕ್ಕೆ ಸಮಯ ಇದೆ, ಸಿನಿಮಾ ನೋಡಲಿಕ್ಕೆ ಸಮಯ ಇದೆ, ಮನೆಯೊಂದು ನಾಲ್ಕು ಬಾಗಿಲು ಅದಕ್ಕೂ ಸಮಯ ಇದೆ, ಮುಕ್ತ ಮುಕ್ತ ಮುಕ್ತಕ್ಕೂ ಸಮಯ ಇದೆ, ಆಮೇಲೆ ಊಟಕ್ಕೂ ಸಮಯ ಇದೆ, ಸ್ನೇಹಿತರಿಗೂ ಸಮಯ ಇದೆ, ಫೈನಾನ್ಸಿಗೆ ಸಮಯ ಇಲ್ಲ.
ಸಿನಿಮಾ ಹೋಗ್ಲಿಕ್ಕಿದೆ
ಪ್ರತಿಯೊಬ್ಬ ಪ್ರಬುದ್ಧ ವ್ಯಕ್ತಿಯು ಕೂಡ ಒಂದು ದಿನಕ್ಕೆ ಕನಿಷ್ಠ ಪಕ್ಷ 15ರಿಂದ 20 ನಿಮಿಷ ಫೈನಾನ್ಸನ್ನು ಸ್ವಲ್ಪ ಸ್ಟಡಿ ಮಾಡಬೇಕಾಗ್ತದೆ.
ಅಂದ್ರೆ ಸಹಜವಾಗಿ ನಾವು ಯಾವಾಗ್ಲೂ ಹೇಳ್ತೀವಿ, ಆತ್ಮಾವಲೋಕನಕ್ಕೆ ದಿನದ ಕೊನೆಯಲ್ಲಿ ಒಂದು 10 ನಿಮಿಷ ಆದ್ರೂ ರಿಟ್ರಾಸ್ಪೆಕ್ಷನ್ಗೆ, ಸೆಲ್ಫ್ ಇಂಟ್ರಾಸ್ಪೆಕ್ಷನ್ಗೆ ಉಳಿಸ್ಕೋಬೇಕು ಅಂತ ನೀವು ಹೇಳ್ತಿದ್ದೀರಾ. ಫಿನಾನ್ಸಸ್ಗೂ ಕೂಡ, ನಮ್ಮ ವೆಲ್ತ್ ಮ್ಯಾನೇಜ್ಮೆಂಟ್ಗೂ ಕೂಡ ಆ ದಿನದ ಖರ್ಚು ವೆಚ್ಚಗಳನ್ನ ತೂಗಿಸ್ಲಿಕ್ಕೆ ಮತ್ತೆ ಪ್ಲಾನ್ ಮಾಡ್ಲಿಕ್ಕೆ ಪ್ರತಿನಿತ್ಯವೂ ಪ್ಲಾನಿಂಗ್ is essential. ₹1 ಹೊರಗೆ ಹೋಗ್ಬೇಕು ಮರುದಿನ ಅಂದ್ರೂ ಹಿಂದಿನ ದಿನ ಒಂದು 15ರಿಂದ 20 ನಿಮಿಷ ನಾವು ಸಮಯವನ್ನ ಮೀಸಲಿಡಬೇಕು.
ಹಾಗೂ ಪ್ರಪಂಚದಲ್ಲಿ ಫೈನಾನ್ಸ್ ಫೀಲ್ಡಲ್ಲಿ ಏನಾಗ್ತಾ ಇದೆ ಅಂತ ತಿಳಿದುಕೊಳ್ಳುವಂಥದ್ದು ನಮ್ಮಲ್ಲೆಲ್ಲರೂ ಕೂಡ ಆ ಒಂದು ತವಕ ಇರಲೇಬೇಕಾಗುತ್ತೆ.
ಜಾಗತಿಕವಾದಂಥ ಒಂದು
ನಾವೇನು ಮಾಡ್ತೀವಿ ಅಂತಂದರೆ, ಬಹಳ ಪಾಪ್ಯುಲರ್ ಆಗಿರೋದು ನಮ್ಮದೊಂದು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಏನು ಅಂತಂದರೆ ಬ್ರೇಕಿಂಗ್ ನ್ಯೂಸ್ ಅಂತ ಮಾಡ್ತೀವಿ. ಸಾಯಂಕಾಲ 5 ಗಂಟೆಗೆ ಬರುತ್ತೆ Dr. Bharath Chandra ಇನ್ಸ್ಟಿಟ್ಯೂಟಲ್ಲಿ, ಯೂಟ್ಯೂಬ್ ಚಾನಲಲ್ಲಿ. ಅದರಲ್ಲಿ ನಾವು ಅಂದಾಜು ಒಂದು 6ರಿಂದ 8 ನಿಮಿಷದ ಒಳಗೆ ಇವತ್ತು ಭಾರತದಲ್ಲಿ ಆದಂತಹ ಎಲ್ಲ ಫೈನಾನ್ಷಿಯಲ್ ಮ್ಯಾಟರ್ಸ್ನ ಸಂಕ್ಷಿಪ್ತವಾಗಿ ಕವರ್ ಮಾಡ್ತೇವೆ. ನೀವು ಯಾವುದೋ ಪೇಪರ್ ಓದಬೇಕು ಅಂತಿಲ್ಲ, ಅದರಲ್ಲಿ ಎಲ್ಲವನ್ನು ಕವರ್ ಮಾಡ್ತೇವೆ. ಅಟ್ಲೀಸ್ಟ್ ಅದನ್ನಾದರೂ ಕೇಳಿಕೊಂಡು ನೀವು ಆದಷ್ಟು ಫೈನಾನ್ಸ್ ಬಗೆಗೆ ನಿಮ್ಮ ನಾಲೆಜನ್ನು ವೃದ್ಧಿಗೊಳಿಸಬೇಕು.
ಸೊ ಇದು ಯಾರೇ ಆಗಿರ್ಲಿ, ಗಂಡಸರಾಗಿರ್ಲಿ, ಹೆಂಗಸರಾಗಿರ್ಲಿ, ಯಾವುದೇ ಏಜ್ ಗ್ರೂಪ್, ಒಂದು ಓದ್ತಾ ಇರುವಂತಹ ಮಕ್ಕಳು, ಟೀನೇಜರ್ಸ್, ಸೊ ವೆಲ್ತ್ ಜನರೇಟ್ಗೂ ಮುಂಚೆ ಇರುವಂತಹ ವೆಲ್ತ್ನ ಮ್ಯಾನೇಜ್ ಮಾಡೋದು ಹೇಗೆ, ಇರುವಂತಹ ರಿಸೋರ್ಸ್ನ ಮ್ಯಾನೇಜ್ ಮಾಡೋದು ಹೇಗೆ ಅನ್ನೋದನ್ನ ಪ್ರಾಯಶಃ ಕಲಿಬೇಕಾಗತ್ತೆ. ಸೊ ಜಾಗತಿಕವಾಗಿ ಎಲ್ಲೆಲ್ಲಿ ಏನೇನು ನಡೀತಿದೆ ಇವೆಲ್ಲವನ್ನ daily dose of financial news ನಿಮ್ಮ ಒಂದು ಯೂಟ್ಯೂಬ್ ವಾಹಿನಿಯಲ್ಲಿ ನಾವು ವೀಕ್ಷಿಸಬಹುದು. ಪ್ರತಿಯೊಬ್ಬರು ಇದನ್ನ ಒಂದು ಡೈಲಿ ಹ್ಯಾಬಿಟ್ ಅಥವಾ ಒಂದು ಫಿನಾನ್ಷಿಯಲ್ ಡಿಸಿಪ್ಲಿನ್ ಅಂತ ಮಾಡಬೇಕು.
ಏನೊಂದು 5-6 ನಿಮಿಷ ಅಷ್ಟೇನೆ, 5-6 ನಿಮಿಷ ಯಾವಾಗ ಬೇಕಾದ್ರೂ ಕೇಳ್ಬೋದು, ಪ್ರತಿ ದಿವಸ ಬರುತ್ತೆ.
ಸಂಜೆ 5 ಗಂಟೆಗೆ ಬರುವಂತ ಈ ಒಂದು ಇನ್ಫಾರ್ಮೇಶನ್ ನ daily dose of financial news ಅಂತ ನೀವು ಪ್ರತಿಯೊಬ್ಬರು ರೂಢಿಯನ್ನ ತಂದುಕೊಂಡ್ರೆ ಖಂಡಿತವಾಗ್ಲೂ ಇದು ಹೆಲ್ಪ್ ಆಗುತ್ತೆ.
ಈ ಥರ ಮಾಡುವುದರಿಂದ ಮುಂದಿನ 6 ತಿಂಗಳು, 1 ವರ್ಷ, 2 ವರ್ಷದ ಮೇಲೆ ಹಲವಾರು ಹೊಸ ವಿಚಾರಗಳನ್ನು ತಿಳ್ಕೊಳ್ತೀರಿ. ಫೈನಾನ್ಸ್ನಲ್ಲಿ ಮಿಸ್ಟೇಕ್ಗಳನ್ನು ಮಾಡೋದಿಲ್ಲ, ಸರಿಯಾದಂಥ ಹೂಡಿಕೆಗಳನ್ನು ಕಲಿತೀರಿ ಮತ್ತು ನಿಮ್ಮ ಫೈನಾನ್ಷಿಯಲ್ ಪ್ಲ್ಯಾನಿಂಗು ಮುಂದಕ್ಕೆ ಸರಾಗವಾಗಿ ಹೋಗುತ್ತೆ.
ಹ್ಮ್ ಹ್ಮ್ ಸೊ ಮನೆಯಲ್ಲಿ ಮಕ್ಕಳಿರ್ಲಿ, ಯಾವುದೇ ಏಜ್ ಕ್ಯಾಟಗರಿ ಇರಲಿ, ಯಾವುದೇ ವಯೋವೃದ್ಧರಿರಬಹುದು, ವರ್ಕಿಂಗ್ ಕ್ಯಾಟಗರಿ ಇರ್ಬೋದು, ನಾನ್ ವರ್ಕಿಂಗ್ ಕಮ್ಯುನಿಟಿ ಇರಬಹುದು, ಎಲ್ಲರಿಗೂ ಇದು ಉಪಯುಕ್ತ.
ಬಹಳ ಉಪಯುಕ್ತ, ಅದರಲ್ಲಿ ಏನು ಡೌಟೇ ಇಲ್ಲ.
ಕಡ್ಡಾಯವಾಗಿ ಇದು ಮಾಡಬೇಕು, ಇಂದಿನ ಪರಿಸ್ಥಿತಿಲಿ ಅನಿವಾರ್ಯ.
ಎಲ್ಲಿವರೆಗೆ ಅಂತಂದರೆ ನಮ್ಮ ನ್ಯೂಸನ್ನು ನನ್ನ ಮಗ ಮಾಡ್ತಾನೆ ವಿಡಿಯೋ, ನಾನು ಕೂಡ ಅದನ್ನು ಕಡ್ಡಾಯವಾಗಿ ನೋಡ್ತೀನಿ. ಯಾಕಂದರೆ ಇಡೀ ದಿವಸದ ನ್ಯೂಸಲ್ಲಿ ಬರುತ್ತೆ.
ಸೊ ಎಲ್ಲೆಲ್ಲಿ ಏನೇನು ನಡೀತಿದೆ, ಯಾವುದಕ್ಕೆ ಎಷ್ಟು ಇನ್ಫ್ಲೇಷನ್ ದರ ಹೇಗಿದೆ, ಎಲ್ಲವನ್ನು ನಾವು ಇದರಲ್ಲಿ ತಿಳ್ಕೊಬಹುದು. ನೀವು ಹೇಳೋರ್ಗು ಪ್ರಾಯಶಃ ನಮಗೂ ಗೊತ್ತಿರಲ್ಲ. ಹೆಚ್ಚಂದ್ರೆ ಲೇಡೀಸ್ ನಾನ್ ವರ್ಕಿಂಗ್ ಕಮ್ಯುನಿಟಿಯಲ್ಲಿ ಇದ್ದವರು ಹೆಚ್ಚಂದ್ರೆ ಡಾಲರ್ ಬೆಲೆ ಎಷ್ಟು ಅಂತ ಚೆಕ್ ಮಾಡ್ತೀವಿ, ಇಲ್ಲ ದಿರಾಮ್ಸ್ ಬೆಲೆ ಎಷ್ಟು ಅಂತ ಕನ್ವರ್ಷನ್ಸ್ಗೆ ನೋಡ್ತೀವಿ. ಬಿಟ್ರೆ ಹೆಚ್ಚಾಗಿ ಏನು ನಮ್ಗೆ ತಿಳಿದಿರೋದಿಲ್ಲ. ಜಪಾನ್ನಲ್ಲಿ ಯಾಕೆ, ಅಮೆರಿಕಾದಲ್ಲಿ ಯಾಕೆ FDಗಳಿಲ್ಲ
ನೋಡಿ, ಭಾರತದಲ್ಲಿ ಇನ್ಫ್ಲೇಷನ್, ಜಪಾನ್ನಲ್ಲಿ ಡಿಫ್ಲೇಷನ್ ಕಡಿಮೆ ಆಗ್ತಾ ಇದೆ.
ಇರುವಂಥದ್ದೆಲ್ಲ ಕರಗಿಸ್ಬೇಕು ಅವ್ರಿಗೆ.
ಇದು ಏನಾಗಿದೆ, ಯಾವುದೋ ಒಂದು ಬಿಲ್ಡಿಂಗ್ನ ನೀವು 1 ಕೋಟಿ ಕೊಟ್ಟು ಖರೀದಿ ಮಾಡಿದ್ರಿ, ಜಪಾನಲ್ಲಿ ಆ ಬಿಲ್ಡಿಂಗ್ ಮುಂದಿನ ವರ್ಷ 90ಕ್ಕೆ ಹೋಗ್ತಾ ಇರ್ತದೆ, ತಗೊಳ್ಳೋರಿಲ್ಲ. ಯಾಕಂದ್ರೆ ಎಲ್ಲರ ಹತ್ರ ಬಿಲ್ಡಿಂಗ್ ಇದೆ. ಡೆವಲಪ್ಡ್ ಕಂಟ್ರಿ ಆಯಿತು ಅಂತಂದ್ರೆ 2047ಕ್ಕೆ ಭಾರತ ಡೆವಲಪ್ಡ್ ಕಂಟ್ರಿ ಅಂತ ಮೋದಿಯವರು ಮಾತಾಡ್ತಿದ್ದಾರೆ. ಅಂದರೆ ಎಲ್ಲರ ಹತ್ರ ದುಡ್ಡು ಇರುತ್ತೆ ಅಂತ. ಹಾಗಾದಾಗ ಏನಾಗ್ಬೋದು ಅಂತ ಹೇಳ್ತೇನೆ, ಕಾರುಗಳನ್ನು ಕೊಳ್ಳುವವರು ಯಾರೂ ಇರುವುದಿಲ್ಲ.
ಯಾರು ಇರಲ್ಲ,
ಯಾಕಂದ್ರೆ ಎಲ್ಲರ ಹತ್ರ ಕಾರು ಆಗ್ಲೇ ಇದೆ,
ಅದು ಬೇಸಿಕ್ ನೆಸೆಸಿಟಿಗೆ ಹೊಟ್ಟೋಗುತ್ತೆ.
ಹೊರಟೋಯ್ತು. ಈಗ ಸದ್ಯಕ್ಕೆ ಭಾರತದಲ್ಲಿ ಕಾರನ್ನು ಹೊಂದಿದವರ ಸಂಖ್ಯೆ 8% ಮಾತ್ರ.
ಹ್ಮ್ ಹ್ಮ್
ಮತ್ತೆ ಟೂ ವೀಲರ್ಸ್ನ ತಗೊಳ್ಳೋರು ಯಾರೂ ಇರುವುದಿಲ್ಲ, ಮನೆಗಳನ್ನು ಕೊಂಡುಕೊಳ್ಳುವವರು ಯಾರೂ ಇರುವುದಿಲ್ಲ, ಮತ್ತೆ ಶರ್ಟು ಪ್ಯಾಂಟ್ಗಳನ್ನು ಕೊಂಡುಕೊಳ್ಳೋರು ಯಾರೂ ಇರುವುದಿಲ್ಲ. ಯಾಕಂದ್ರೆ ಮನೆಯಲ್ಲಿ ಬೇಕಾದಷ್ಟು ಸ್ಟಾಕ್ ಇರ್ತದೆ.
ಹ್ಮ್
ಹಾಗಾಗಿ ಆ ಗೂಡ್ಸ್ ಏನಿದೆ, ವಸ್ತುಗಳು ಖರೀದಿ ಕಮ್ಮಿಯಾಗಿ ಹೋಗ್ತದೆ,
ಸಸ್ಟೈನಬಿಲಿಟಿ ಹತ್ರ ಮುಖ ಮಾಡಿದ್ರೆ ಇದು ಒಂದು ಸವಾಲಾಗಿ ಪರಿಣಮಿಸುತ್ತೆ.
ಇದು ಉಳೀತದೆ. ಆಗ ನಮ್ಮ ಫಿಕ್ಸಡ್ ಡಿಪಾಸಿಟ್ ರೇಟು 2.5-3ಕ್ಕೆ ಬರ್ಬೋದು. ಅದಾದ ಮೇಲೆ ಇನ್ನೊಂದು ಬ್ಯಾಡ್ ನ್ಯೂಸ್ ಏನು ಅಂತಂದರೆ, ನಾನು ಮಾತಾಡ್ತಾ ಇರೋದು 2047, ಅಂದಾಜು 21 ವರ್ಷದ ಬಳಿಕ ಅಂತ ಇಟ್ಕೊಳ್ಳಿ, ಆ ಥರ ಆಗದೇ ಇರ್ಬೋದು. ಈಗ ಮೋದಿಯವರು ಇದನ್ನ ಒಂದು ವಿಷನ್ ಆಗಿ ತಗೊಂಡೋಗ್ತಾ ಇದ್ದಾರೆ. 2047 ಅಂತ ಹೇಳಿದ್ರೆ 2060ಕ್ಕೆ ಆಗ್ಬೋದು ಅಂತ.
ಹ್ಮ್
ನನಗೆ ನನ್ನ ವಯಸ್ಸಿಗೆ ಅದಾಗದೇ ಇರ್ಬೋದು. ಹಾಗೇನಾದರೂ ಆಗುತ್ತೆ ಅಂತಾದರೆ ಆಗ ಷೇರು ಮಾರುಕಟ್ಟೆಯಲ್ಲಿ ಅದೇನು ಶೇರ್ನಲ್ಲಿ ಒಂದು 15ರಿಂದ 20-30% ವರೆಗೆ ಬರುತ್ತೆ ಅಂತ ಮಾತಾಡ್ತಿದ್ದೇನೆ, ಅದು ಇನ್ನೂ ಕಮ್ಮಿ ಆಗೋಗುತ್ತೆ.
ಹ್ಮ್ ಹ್ಮ್
ನೋಡಿ, ಷೇರು ಮಾರುಕಟ್ಟೆಯಲ್ಲಿ ಎಷ್ಟು ಬರುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಮಾಪನ ಇದೆ.
ಹ್ಮ್.
ಏನು ಅಂತಂದರೆ, fixed deposit rate plus GDP, ಇದನ್ನು ಕೂಡಿಸಿದ್ರೆ ಷೇರು ಮಾರುಕಟ್ಟೆ.
ಹ್ಮ್ ಹ್ಮ್.
ಈಗ ಸದ್ಯಕ್ಕೆ ಫಿಕ್ಸೆಡ್ ಡಿಪಾಸಿಟು 8, 7.5, GDP 7, 7 8 + 7 14, 12ರಿಂದ 14% ಸ್ಟಾಕ್ ಮಾರ್ಕೆಟಲ್ಲಿ ಬರ್ತಾ ಇದೆ.
8. ಹ್ಮ್ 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 ಹ್ಮ್
ಇನ್ನೊಂದು ವಿಚಾರ ಮರ್ತುಬಿಟ್ಟಿದ್ದೆ ನಾನು. ಲಾಂಗ್ ಟರ್ಮ್ನಲ್ಲಿ ನೀವು ಹಣವನ್ನು ಹಾಕ್ತೀನಿ, ಉತ್ತಮವಾದ ಷೇರುಗಳನ್ನು ಆಯ್ಕೆ ಮಾಡ್ಕೋತೀನಿ ಅಂತಂದರೆ ಅಂದಾಜು 15ರಿಂದ 25ರಿಂದ 30%ವರೆಗೂ ಲಾಭವನ್ನು ನಿರೀಕ್ಷೆ ಮಾಡಬಹುದು ದೀರ್ಘಾವಧಿಯಲ್ಲಿ.
ಹ್ಮ್ ಹ್ಮ್. ಸೊ ಈ ದೀರ್ಘಾವಧಿ ಅನ್ನೋದು ಬಹಳ ಸಲ ನೀವು ಮಹತ್ವವನ್ನ ಕೊಟ್ಟು ಹೇಳ್ತಾ ಇದ್ದೀರಾ.
ನಾನೊಬ್ಬನೇ ದೀರ್ಘಾವಧಿಯ ಬಗ್ಗೆ ಮಾತಾಡೋರು, ನೀವು ಯಾರ ಹತ್ರ ಬೇಕಾದರೂ ಮಾತಾಡಿ, ಬೆಳಗ್ಗೆಯಿಂದ ಸಾಯಂಕಾಲ ಇಲ್ಲ ಒಂತಿರು ಎಲ್ಲ ಶಾರ್ಟ್ ಟರ್ಮ್.
ಎಸ್, ಶಾರ್ಟ್ ಟರ್ಮ್
ಮುಂದೆ ನಾಳೆಯನ್ನು ಕಂಡವರು ಯಾರು ಅಂತ ಪ್ರಶ್ನೆನ ಕೇಳೋದಿಲ್ಲ.
ಅಂದ್ರೆ ಅವರು ಮೌಲ್ಯವರ್ಧನವನ್ನ, ಆ ಆಯಾಮವನ್ನ ನೋಡ್ತಾ ಇಲ್ವಾ?
ಅವರೆಲ್ಲರೂ ಕೂಡ ಇಂದಿನ ನವ ಯುವಕರು ಏನು ಒಂದು ಮನೋಭಾವನೆಯನ್ನು ಇಟ್ಕೊಂಡಿದ್ದಾರೆ, ಇವತ್ತಿದೆ ನಾಳೆ ಇಲ್ಲ ಅಂತಿದ್ದಾರಲ್ಲ, ಅವರಿಗೆ ಕೇಟ್ರಿಂಗ್ ಮಾಡುವವರು.
ಹ್ಮ್ ಹ್ಮ್. ಆ ಡೋಪಮಿನ್ ರಶ್ ಆ ದಿನದ್ದು ಆ ದಿನಕ್ಕೆ ನಾವಿದೀವ, ಇವತ್ತು ಅದನ್ನ ಖರ್ಚು ಮಾಡ್ಬೇಕು.
ಯಾರೋ ಒಬ್ಬರು ಐನ್ಸ್ಟೀನ್ ಅವರ ಹತ್ರ ಹೇಳಿದ್ರಂತೆ, ಪ್ರಪಂಚದಲ್ಲಿ 7 ಅದ್ಭುತಗಳು.
ಹ್ಮ್
ಅವನು ಹೇಳಿದಂತೆ 8ನೇದಿದೆ, ಏನು? ಚಕ್ರ ಬಡ್ಡಿ. ಮತ್ತೆ ಐನ್ಸ್ಟೀನ್ ಅವರು ಮುಂದೆ ಹೋಗಿ ಹೇಳಿದ್ರಂತೆ, ಯಾರು ಅವನ ಜೀವಮಾನದ ಅವಧಿಯಲ್ಲಿ ಚಕ್ರಬಡ್ಡಿಯ ಪ್ರಯೋಜನವನ್ನು ಪಡೆಯಲಿಲ್ಲವೋ ಅವನೇ ನತದೃಷ್ಟ.
ಹ್ಮ್.
ಮೊನ್ನೆ ರಿಕ್ಷಾದಲ್ಲಿ ಹೋಗ್ತಾ ಇದ್ದೆ, ನಿಮ್ಗೆ ಗೊತ್ತಲ್ಲ, ಕಾರಿದ್ರು ಹೋಗ್ಲಿಕ್ಕಾಗೋದಿಲ್ಲ, ಪಾರ್ಕಿಂಗ್ ಇಲ್ಲ.
ಪಾರ್ಕಿಂಗ್ ವ್ಯವಸ್ಥೆ ಪ್ರಾಬ್ಲಮ್.
ರಿಕ್ಷಾ ಡ್ರೈವರ್ ಹತ್ರ ಮಾತಾಡಿದೆ, ಎಲ್ಲಿ ಮನೆ ಅಂತ ಕೇಳಿದೆ. ರಾಜಾಜಿನಗರ ಅಂದೆ. ಓಹೋ, ಹಾಗಾದ್ರೆ ನೀವು ಕೋಟ್ಯಾಧಿಪತಿ ಅಲ್ವಪ್ಪ ಅಂತಂದೆ. ಇಲ್ಲ ಸಾರ್, ನಮ್ಮ ತಾತನಿಂದ ಬಂದದ್ದು ಅಂತಂದ.
ಹ್ಮ್.
ಆಮೇಲೆ ನಮ್ಮ ತಾತ ಏನಾದರೂ ರಾಜಾಜಿನಗರದಲ್ಲಿ ಮನೆ ತಗೊಳ್ಳದೆ ಇದ್ದಿದ್ರೆ ನಮಗಿವತ್ತು ಬಹಳ ಕಷ್ಟ ಆಗ್ತಿತ್ತು. ನೋಡಿ, ಅವರ ತಾತ ಕಷ್ಟಪಟ್ಟು ರಾಜಾಜಿನಗರದಲ್ಲಿ ಬಹುಶಃ 5,000ನೋ 10,000ನೋ 3,000ನೋ ಕೊಟ್ಟು ಒಂದು ಸೈಟ್ ತಗೊಂಡು ಮನೆ ಕಟ್ಟಿರಬೇಕು. ಇವತ್ತು ಆ ಮನೆ ಬಳುವಳಿಯಾಗಿ ತಂದೆಯಿಂದ ತಂದೆಯಿಂದ ಅಜ್ಜನಿಂದ ಮಗನಿಗೆ, ಮಗನಿಂದ ತಂದೆಗೆ ಬಂದಿದೆ.
ಮಗನಿಗೆ.
ಸಂತೋಷವಾಗಿದ್ದಾರೆ. ಮತ್ತು ಆ ಮನೆಯನ್ನು ಮಾರ್ಕೊಂಡ್ರೆ ಮಿನಿಮಮ್ 1.25 1.5 ಕೋಟಿ ಸಿಗುತ್ತೆ ಸಣ್ಣ ಸೈಟು.